1/2026ರಿಂದ 10/1/2026ರವರೆಗೆ ಹುಳ್ಯಾಳ ಗ್ರಾಮದಲ್ಲಿ ದುಷ್ಟಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ. ಈ ಜನಜಾಗೃತಿ ಯಾತ್ರೆ ಹುಳ್ಯಾಳ ಗ್ರಾಮದಲ್ಲಿ ವ್ಯಸನಮುಕ್ತ ಗ್ರಾಮಗಳ ಸಂಕಲ್ಪ ಹೊಂದಿದ ಶ್ರೀ ಶ್ರೀ ಆನಂದದೇವರು ಓಲೆಮಠ ಜಮಖಂಡಿ ವತಿಯಿಂದ ಈ ಕಾರ್ಯಕ್ರಮ 5 ದಿನಗಳ ಕಾಲ ಹುಳ್ಯಾಳ ಗ್ರಾಮದ ಪೂಜ್ಯರಾದ ಶ್ರೀ ಹರಿಶ್ಯಾನಂದ ಮಹಾಸ್ವಾಮಿಗಳು, ಗುರುದೇವ ಆಶ್ರಮ ಹುಳ್ಯಾಳ, ಕೃಷ್ಣಾನಂದ ಸ್ವಾಮೀಜಿಗಳು ಬಬಲಾದಿ ಶಾಖಾಮಠ ಶಾರವಾಡ ಮತ್ತು ಹುಳಿಯಾಳ ಜಂಜರ್ವಾಡ್ ಶಾಸ್ತ್ರಿಗಳು, ದುಂಡಯ್ಯ ಶಾಸ್ತ್ರಿಗಳು ಹಾಗೂ ವಿದ್ಯಾನಂದ್ ಹಿರೇಮಠ್ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಗ್ರಾಮದ ಹಿರಿಯರಾದ ಹನುಮಂತ ಅವರಾದಿ, ಹನುಮಂತ ಗಚ್ಚಿನಮನಿ, ಪಂಡಿತ್ ಕೋರಿ, ಅಶೋಕ್ ಝುಲುಪಿ, ಮಲ್ಲಪ್ಪ ತುಬಚಿ, ಉಮೇಶ್ ಕೋರಿ, ಶ್ರೀಶೈಲ್ ಕೋರಿ, ಭೀಮಾಜಿ ಕುಂಟೆ, ಶ್ರೀಶೈಲ್ ಸುನಗದ, ಮಂಜು ಗಲಗಲಿ, ನಿಂಗಪ್ಪ ದಬಾಳೆ, ಒಳಬಸಯ್ಯ ಆಳಬಾಳ, ಬಾದಶಾ ಪಡಸಲಗಿ, ಬಸಪ್ಪ ಸೊರಗಾವಿ, ಕರಿವೀರಪ್ಪ ಹಳ್ಯಾಳ, ಗಣಪತಿ ಗಲಗಲಿ, ಶ್ರೀಶೈಲ್ ಪೂಜಾರಿ, ಹನುಮಂತ್ ಮಂಡಗನಿ, ಪಂಡಿತ್ ಆಲಗುಂಡಿ ಮತ್ತು ಗ್ರಾಮದ ಹಿರಿಯರು, ಹುಳಿಯಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನೀಡಿದರು. ಎಲ್ಲ ತಾಯಂದಿರು, ಯುವಕರು, ಹೆಣ್ಣು ಮಕ್ಕಳು ಈ ಕಾರ್ಯಕ್ರಮಕ್ಕೆ ಅದ್ಧೂರಿಯಾಗಿ ಚಾಲನೆ ನೀಡಿದರು. ವರದಿ.
ಅವರು ಸಂಸಾರದ ಮಗ ಹೊತ್ತಿರ್ತಾರ. ಮಗಳಿಗೆ ಚಲೋ ಪೈಕಿ ಗಂಡನ ತೆಗಿಬೇಕು. ಗಂಡನ ತೆಗೆದು ಅದ್ರ ಮೂಗು ಸೀದಿರ್ಬೇಕು, ಸೀದಾ ಇರ್ಬೇಕು, ಅದು ಪಕ್ಕ ಇರ್ಬೇಕು, ಅದು ಚಂದ ಇರ್ಬೇಕು. ಚಂದ ಯಾವುದು ಅಂತಂದ್ರೆ ಅದು ಹುಲ್ಯಾಳ ಅಂತಕ್ಕಂಥದ್ದನ್ನು ಬಹಳ ಅಭಿಮಾನದಿಂದ ಹೇಳ್ತೀನಿ ನಾನು. ನಮ್ಮ ಹಿರಿಯರೆಲ್ಲ ಕೂತಾರೆ, ಯಾರು ಚಪ್ಪಾಳೆ ತಟ್ಟವ್ರು ಅವ್ರು. ಯಾಕಂದ್ರೆ ವೀರಭೂಮಿ ಅಂತ ಯಾಕೆ ಕರಿತೀಪ ಅಂತಾರ ಅವ್ರು. ವೀರಭೂಮಿ ಅಂತ ಯಾಕೆ ಕರಿಬೇಕು ಅಂತಂದ್ರೆ ಸುಮಾರು 600ರಿಂದ 800 ಜನ ಸೈನಿಕರು, 600ರಿಂದ 800 ಜನ ಸೈನಿಕರು ಯಾವ ಊರಿಂದ ಆಯ್ಕೆ ಆಗ್ಯಾರು ಅಂತಂದ್ರೆ ಅದು ಹುಲ್ಯಾಳದಿಂದ ಆಯ್ಕೆ ಆಗ್ಯಾರ ಅನ್ನತಕ್ಕಂಥ ತಿಳ್ಕೊಳ್ಬೇಕು. ಬರೇ ಹುಲ್ಯಾಳದಿಂದ ಸೈನಿಕರಾಗ್ಯಾರ ಅಂತ ತಿಳ್ಕೊಬೇಡ್ರಿ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ JCB, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಬಾಬಾ, ಯೋಗಿ ಬಾಬಾ ಅವರ SPG special squad commander ಯಾರದಾರಪ್ಪ ಅಂತಂದ್ರ ನಮ್ಮ ಹುಲ್ಯಾಳೊಳಗಿರ್ತಕ್ಕಂಥ ಯುವಕ ಇವತ್ತು ಯೋಗಿ ಆದಿತ್ಯನಾಥರ ಜೀವ ಕಾಪಾಡಕತ್ತಾರೆ ಅನ್ನತಕ್ಕಂಥದನ್ನ ನಾವು ಬಹಳ ಅಭಿಮಾನದಿಂದ ಸ್ಮರಿಸಬೇಕಾಗ್ತದ. ಅಣ್ಣ, ಏ ಬಾತ್ ಸಚ್ ಹೇ, ಈ ಮಾತು ಕರೆ ಐತೆ, ನಾ ಸುಳ್ಳು ಮಾತಾಡಂಗಿಲ್ಲ. ಇಲ್ಲೇ ಐತನ, ಹೋಗಾಗ ಅವ್ರ ಮನೆಗೆ ಹಾಸಿ ಕರ್ಕೊಂಡು ಹೋಗಿ. ಏನು ಖಾಲಿ ಆಗೈತಿ. ಏನೇವಾ ಇದು ಮೊನ್ನೆ ವೀರಭೂಮಿ ಇದು. ಅದಕ್ಕಾಗಿ ತಾವು ಲಕ್ಷ ಕೊಟ್ಟು ಕೇಳಬೇಕು. ಎಮ್ಮೆ ಆಕೆ ಪೊಲೀಸರ ಮದುವೆ ಆಗಿದ್ದಿಲ್ಲ. ಆಕೆ ಪೊಲೀಸರ ಮದುವೆ ಆಗೋದು ಲಕ್ಷ ಕೊಟ್ಟು ಕೇಳಿ ಹೆಂಗಿರ್ತಾವ ಗೊತ್ತೇನು? ಅವು ಪೊಲೀಸರು ಬೆಳತಾನ ಉದ್ಯೋಗ ಮಾಡಿರ್ತಾವೆ ಅವು. ಮುಂಜಾನೆ ಎದ್ದು ನಿಂತು ನೋಡೋ ಕಣ್ಣು ಹೆಂಗಾಗಿರ್ತಾವ ಗೊತ್ತೇ ನಿಮ್ಮ? ಈ ಆಳ್ಬಾಳ ಮಂದಿಗೆಲ್ಲ ಗೊತ್ತಿರ್ಬೇಕು, ಹೊಳ್ಯಾಗ ಹೆಣ ತಿರುಗೋತ ಬರ್ತಾವ ನೋಡ್ರಿ. ಅವು ಒಂದು ವಾರ ಬಡದು ಹೊಳ್ಯಾಗ ಹೆಣ ಹೋಗದಾಗ ಹೆಂಗ ಕಣ್ಣು ಉಬ್ಬಿರ್ತಾವ ಹಂಗ ಉಬ್ಬಿರ್ತಾವ ಅವು, ಕೆಂಪಾಗಿರ್ತಾವ.
ನಡೆ ಒಂದದ, ನುಡಿ ಒಂದದ, ಆಚರಣೆ ಒಂದದ. ಈ ಆಚರಣೆ ಪರಿಪೂರ್ಣ ಆಗ್ಬೇಕಾಗಿತ್ತು ಅಂತಂದ್ರೆ, ನಮ್ಮ ಮಾತುಗಳಿಗೆ ಕಿಮ್ಮತ್ತು ಬರಬೇಕಾಗಿತ್ತು, ನಮ್ಮ ನೋಡಿ ನಾಲ್ಕು ಜನ ಕಿಮ್ಮತ್ತು ಕೊಡಬೇಕಾಗಿತ್ತು ಅಂತಂದ್ರೆ, ಮನೆ ಒಳಗಿರ್ತಕ್ಕಂಥ ತಂದೆ ತಾಯಿಗಳನ್ನ ಗೌರವದಿಂದ ಕಾಣ್ರಿ. ನಾವು ಕಾಶಿಗೆ ಹೋಗೋದು ಅವಶ್ಯಕತೆ ಬೀಳೋದಿಲ್ಲ, ನಾವು ಶ್ರೀಶೈಲಕ್ಕೆ ಹೋಗೋ ಅವಶ್ಯಕತೆ ಬೀಳೋದಿಲ್ಲ. ಪುಣ್ಯ ಕ್ಷೇತ್ರ, ಪುಣ್ಯ ನದಿ ಸ್ಥಾನಗಳು ಎಲ್ಲಿದಾವು ಅಂತಂದ್ರೆ ನಮ್ಮ ತಂದೆ ತಾಯಿಯ ಪಾದಗಳದಾವು ಅಂತಕ್ಕಂಥ ಭಾವ ನಮ್ಮೊಳಗೆ ಬರಬೇಕು. ಅದಕ್ಕಾಗಿ ಹೇಳ್ತಾನ ನಾವು ಆಧುನಿಕ ಕವಿ, ಯಾರ ತಂದೆ ತಾಯಿಗಳ ಪಾದಕ್ಕೆ ನಮಸ್ಕಾರ ಮಾಡಂಗಿಲ್ಲಲ್ಲ ಅನ್ನ, ಅವರ ಜೀವನ ಪೂರ್ತಿ ಮತ್ತೊಬ್ಬರ ಪಾದಕ್ಕೆ ನಮಸ್ಕಾರ ಮಾಡೋ ಪರಿಸ್ಥಿತಿ ಬರ್ತದೆ. ನಾ ಹೇಳ್ಬೇಕಾಗತ್ತೆ ನೀವು ಯಾರು ನಿಮ್ಮ ಅವ್ವ ಅಪ್ಪನ ಹಣೆಗೆ ನಮಸ್ಕಾರ ಹಚ್ಚಿ ಮಾಡಂಗಿಲ್ಲ, ನೀವು ಊರಾಗಿನ ಮಂದಿಗೆಲ್ಲ ನಮಸ್ಕಾರ ಮಾಡೋದು ಬರ್ತದೆ. ನೀ ನಮಸ್ಕಾರ, ಅವಂಗ್ ನಮಸ್ಕಾರ, ಅವಂಗ್ ನಮಸ್ಕಾರ, ಸಲಾಂ ಸಲಾಂ ಸಲಾಂ, ಎಲ್ಲರಿಗೂ ಸಲಾಂ ಮಾಡಿದಾಗ ಯಾಕ? ಮೊದಲು ನೀ ಇದ್ದ ದೇವರಿಗೆ ಕಿಮ್ಮತ್ ಕೊಟ್ಟಿಲ್ಲ, ಅದಕ್ಕಾಗಿ ಊರಾಗಿನ ದೇವರೆಲ್ಲ ಕಿಮ್ಮತ್ ಕೊಡ್ತಾನ. ಅದಕ್ಕಾಗಿ ಈ ಮಾತನ್ನ ತಾವು ಲಕ್ಷ ಕೊಟ್ಟು ಕೇಳಬೇಕು. ಏನ್ ಲಕ್ಷ ಕೊಟ್ಟು ಕೇಳಬೇಕು ಅಂತಂದ್ರೆ, ಬದುಕಿನೊಳಗೆ ಎಷ್ಟ ಕಷ್ಟ ಬರಲಿ, ಬದುಕಿನೊಳಗೆ ಎಷ್ಟ ನೋವು ಬರಲಿ, ಬದುಕಿನೊಳಗೆ ಎಷ್ಟ ಸಂಕಟ ಬರಲಿ, ತಾಯಿ ಒಂದ್ ಮಾತು ನೆನಪಿಟ್ಕೊಳ್ಬೇಕು. ಮನೆ ಒಳಗಿರುವ ತಂದೆ ತಾಯಿಗಳ ಕಣ್ಣೊಳಗೆ ನೀರು ಹಾಕಿಸಬಾರ್ದು, ಅವರ ಮನಸ್ಸಿಗೆ ನೋವು ಮಾಡಬಾರ್ದು, ಅವರಿಗೆ ದುಃಖ ಕೊಡಬಾರ್ದು, ಅವರಿಗೆ ಕಷ್ಟ ಕೊಡಬಾರ್ದು. ಅವ್ರಿಗೆ ಯಾಕರೆ ಈ ಭೂಮಿ ಮೇಲೆ ಅನ್ಬಾರ್ದು ನೋಡ್ರಿ. ಅವ್ರು ಹೆಂಗ ಆಸೆ ಪಡ್ಬೇಕು ಗೊತ್ತೇನ್ರಿ ಅಣ್ಣರ? ಹೆಂಗ ಆಸೆ ಪಡ್ಬೇಕು ಗೊತ್ತೇನ್ರಿ? ಅವು ಸಾಯ್ತಿರ್ತಾವು, ಎಲ್ಲರೂ ಸಾಯ್ದ ಮತ್ ನಾವ್ ಇರ್ಬೇಕಂತ ಬಂದಿವೇನು?
ಇಲ್ಲ. ಅಲ್ಲಿಂದ ಮುಂದೆ ಯೌವನಾವಸ್ಥೆ ಬಂದಾಗ ಓಡಾಡ್ತೀರಿ, ಜಿಗಿದಾಡ್ತೀರಿ, ಬೀಳ್ತೀರಿ, ಮಾಡ್ತೀರಿ, ಏನ್ರ ಆಗ್ತದೆ? ಏನೂ ಆಗಂಗಿಲ್ಲ. ಈಗ ನೀವು ಮುಪ್ಪಾವಸ್ಥೆ ಬಂದದ, ಸ್ವಲ್ಪ ಬಿದ್ದರೆ ಸಾಕು, ಎಲ್ಲವೂ ಚೂರು ಚೂರು. ಕಾಲ ಬದಲಾದಂತೆ ದೇಹ ಬದಲಾಕೋತ್ ಬಂತು. ಬದಲಾಕೋತ ಬಂದು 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 ಒಂದಿನ ಇಲ್ಲದಂಗ ಆಗ್ತದ. ಯಾವ್ದು ಇಲ್ಲದಂಗ ಆಗ್ತದ? ದೇಹ ಇಲ್ಲದಂಗ ಆಗ್ತದ. ಅದಕ್ಕೆ ಅವ್ರು ಹೇಳೋದು, ಬೆನ್ನೆ ಕಂದಲ ಕರಗಲಿಟ್ಟಡೆ ಕಂದಲ ಕರಗಿತ್ತು, ದೇಹ ಕರಗಿತ್ತು, ಆದ್ರೆ ಆತ್ಮವಲ್ಲ. ನಾನಾರು ಅಂತ ಏನಿದೆಲ್ಲ, ನಾವೇನಲ್ಲ, ನಾ ಕರಗಂಗಿಲ್ಲ, ನಾ ಹಂಗ ಇರ್ತೇನಿ. ಹೆಂಗ ಇರ್ತೇನಿ ಅಂತಂದ್ರ, ಒಂದು ಗಡಿಗೆದ, ಗಡಿಗೆಯೊಳಗ ಆಕಾಶ ಇರ್ತದ, ಗಡಿಗೆಯೊಳಗ ಆಕಾಶ ಇರ್ತದ. ಗಡಿಗೆ ಒಡೆದ್ರೂ ಆಕಾಶ ಎಲ್ಲಿ ಹೋಗಂಗಿಲ್ಲ, ಅದು ಅಲ್ಲೇ ಇರ್ತದ, ಯಾವಾಗಲೂ ಇರ್ತದ. ಹಂಗ ನನ್ನೊಳಗ ಆತ್ಮ ಅದ. ಎಂತ ಆತ್ಮ ಅಂದ್ರೆ ಬೆನ್ನೆ ಅನ್ನುವ ಆತ್ಮ ಅದ. ಆ ಬೆನ್ನೆ ಅನ್ನುವ ಆತ್ಮ ಅದು ಯಾವಾಗಲೂ ಇರ್ತದ, ಸದಾ ಇರ್ತದ. ಕರಗಿತು ಅಂತಿಲ್ಲ ಇಲ್ಲ, ಕರಗೋದು ಮಾತ್ರ ದೇಹ. ಹಂಗ ಈ ದೇಹ ಒಂದಿನ ಹೋಗೋದದ, ಇದೊಂದು ಅಳಿಯುವುದದ. ಇದು ಇನ್ನಿಲ್ಲ ನಾಳೆ ಹೋಗೇ ಹೋಗ್ತದ. ನೀವು ಪೌಡರ್ ಹಚ್ಕೊಂಡ್ರೆ ಹೋಗ್ತದ, ಸ್ನೋ ಹಚ್ಕೊಂಡ್ರೆ ಹೋಗ್ತದ, ಡವ್ ಸಾಬೂನ್ ಹಚ್ಚಿದ್ರು ಹೋಗ್ತದ, ಸೇಂಟ್ ಹಚ್ಕೊಂಡ್ರು ಹೋಗ್ತದ, ನೀವು ಏನು ಮಾಡಿದ್ರು ಹೋಗ್ತದ. ಇಲ್ಲಿವರೆಗೂ ಯಾರೂ ಸಹಿತ ದೇಹ ಇಟ್ಕೊಂಡ್ರೆ ನಾ ಕಾಯಂ 100 ವರ್ಷ ಆಯ್ತು, 200 ವರ್ಷ ಆಯ್ತು, 400 ವರ್ಷ ಆಯ್ತು ಅಂತ ಯಾರು ಇಲ್ಲ.
100 ವರ್ಷ ಆದ್ರೂ ದೇಹ ಹೋಗುವುದೇ, 150 ವರ್ಷ ಆದ್ರೂ ದೇಹ ಹೋಗುವುದೇ. ಇದು ಇರೋದಲ್ಲ, ಹೋಗೋದು. ಹೋಗೋದ್ರ ಬಗ್ಗೆ ಭಾಳ ತಲೆ ಕಟ್ಸ್ಕೋಬಾರ್ದು. ಅವ್ರು ಹೇಳ್ತಾರ ಇರೋದ್ರ ಬಗ್ಗೆ ತಲೆ ಕಟ್ಸ್ಕೊಳ್ಳಿ. ಇರೋದು ಯಾವುದು? ನಾನು ಅನ್ನುವ ಇರೋದು. ಅದಕ್ಕೆ ಅಕ್ಕ ಮಾದೇವಿ ಭಾಳ ಚೆನ್ನಾಗಿ ಹೇಳ್ತಾಳೆ, ನಾನಿದ್ದು ಫಲವೇನು ಚನ್ನ ಮಲ್ಲಿಕಾರ್ಜುನ, ನಾನಿದ್ದು ಫಲವೇನು ನಿನ್ನ ಜ್ಞಾನವಿಲ್ಲದನಕ್ಕ. ಭಾಳ ಚೆನ್ನಾಗಿ ಹೇಳ್ತಾಳ ಅವಳು. ನಮಗ ಯಾಕ ಹಿಂಗಾಗ್ಯದ ಅಂತಂದ್ರ, ಭಗವಂತನ ನಾವು ಹೋಗಿ ಕೇಳಿಲ್ಲ ಎಂದು ನಿನ್ನ ಜ್ಞಾನವಿಲ್ಲದನಕ್ಕ ನಾ ಇದ್ರೆ ಏನ್ ಲಾಭಪ್ಪ, ನಾ ಬದುಕೇನ್ ಲಾಭ ಅದ, ನಾನಿದ್ದು ಫಲವೇನು ನಿನ್ನ ಜ್ಞಾನವಿಲ್ಲದನಕ್ಕ. ಜ್ಞಾನ ಇರಬೇಕಂತ, ಭಗವಂತನ ಜ್ಞಾನ ನನಗಿರ್ಬೇಕು, ನನ್ನ ಜ್ಞಾನ ನನಗಿರ್ಬೇಕು, ನನ್ನ ಆತ್ಮದ ಜ್ಞಾನ ನನಗಿರ್ಬೇಕು. ನಮಗೇನಾಗ್ಯದ ಅಂದ್ರೆ ಹೊರಗಿನ ಜ್ಞಾನ ಹೆಚ್ಚಾಗಿ ನಮ್ಮ ಜ್ಞಾನ ಉಳಿವ. ಈಗ ನೋಡ.
ಈ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದಾಗ ನಾನು ಆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಭಾಳ ಖುಷಿ ಆಯಿತು. ನಮ್ಮ ಊರಾಗ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಯಿತು. 5 ದಿನಗಳ ಕಾಲ ಪರಮ ಪೂಜ್ಯರು ಮೊದಲೇ ದಿವಸ ನಮ್ಮ ಊರಿಗೆ ಬಂದಾಗ ಬಹಳ ಬಹಳ ಸಡಗರ ಸಂಭ್ರಮದಿಂದ ಅವ್ರು ಬರೋದು ಮುಖ್ಯ ಅಲ್ಲ, ನಾವೆಲ್ಲರೂ ಕೂಡಿಕೆಸಿಂದ ಆ ಒಂದು ಊರಿನಲ್ಲಿ ಪಾದಯಾತ್ರೆ ಆ ದಿವಸ ಮಾಡಿ ಎಲ್ಲರೂ ತಾಯಂದಿರು, ಸಹೋದರಿಯರು, ನಮ್ಮ ಹಿರಿಯರು ಎಲ್ಲರೂ ಸೇರಿ ಒಂದು ಆ ಕಾರ್ಯಕ್ರಮಕ್ಕೆ ಬಹಳ ಒಂದು ಸಡಗರ ಸಂಭ್ರಮವನ್ನು ತಂದು ಕೊಟ್ವಿ. ಬಹಳ ಸಂತೋಷ ಆಯಿತು. ಪೂಜ್ಯರು ನಮಗೊಂದು ಜವಾಬ್ದಾರಿ ಕೊಟ್ಟರು. ಈ ಕಾರ್ಯಕ್ರಮ 5 ದಿವಸ ಮಾಡಿದರು. ಈ ಸಂಕಲ್ಪವನ್ನು 5 ದಿವಸ ಮಾಡಿ ನಮ್ಮೂರ ಕಾರ್ಯಕ್ರಮ ಮಾಡಿದರು. ಆದ್ರೆ 5 ದಿನಗಳಿಗೆ ಈ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರಿಗೂ ನೂರಾರು ದಿನಗಳ ಕಾಲ ಒಂದು ಜವಾಬ್ದಾರಿಯನ್ನು ಕೊಟ್ಟಾರ ಅಂತೇಳಿ ನಾವು ಭಾವಿಸ್ತೀವಿ. ಯಾಕಂದ್ರೆ ಈ ಪ್ರಯತ್ನ ನೂರಾರು ದಿನಗಳ ಕಾಲ ನಾವು ಮಾಡ್ತಾ ಇರಬೇಕು. ಅವ್ರು 5 ದಿವಸ ಕಾರ್ಯಕ್ರಮ ಮಾಡ್ಯಾರ, ನಮಗೆ ತೋರಿಸ್ಕೊಟ್ಟಾರ, ದಾರಿ ತೋರ್ಸ್ಯಾರ. ಎಷ್ಟೋ ಮಂದಿಗೆ ನಾವು ಯಾವ ರೀತಿ ಮಾತಾಡ್ಬೇಕಂತೇಳಿ ನಾವು ಕಲ್ಕೊಂಡಿವಿ. ನಾವು ಯಾರೇ ಗುರು ಹಿರಿಯರಿಗೆ, ಸಣ್ಣವ್ರಿಗೆ ಯಾವ ರೀತಿ ಗೌರವ ಕೊಡ್ಬೇಕಂತೇಳಿ ನಾವು ಕಲ್ಕೊಂಡಿವಿ. ನಿಜಕ್ಕೂ ಬಹಳ ಸಂತೋಷ ಆಯಿತು. ಒಂದು ಊರಿನಲ್ಲಿ ಸಾಮರಸ್ಯ, ಸಹಬಾಳ್ವೆ, ಭಾವೈಕ್ಯತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಕಾರಣೀಕರ್ತರಾದವರಿಗೆ ಅನಂತ ಅನಂತ ಧನ್ಯವಾದಗಳು. ಇನ್ನೊಂದು ಒಂದೇ ವಿಷಯ ಐತಿ. ನಮ್ಮ ಹರ್ಷಾನಂದ ಅಪ್ಪ ಅವ್ರದ್ದು ಒಂದು ಕನಸು ಐತಿ. ಸಾಕಷ್ಟು ಅವರು ಪ್ರಯತ್ನ ಮಾಡ್ಯಾರ. ಒಂದು ಸಣ್ಣ ಬಾಯಿಯೊಳಗೆ ಒಂದು ದೊಡ್ಡ ಮಾತು ಹೇಳಕತ್ತೀನಿ, ದಯವಿಟ್ಟು ಕ್ಷಮಿಸಬೇಕು.
ನಮ್ಮೂರ ಅತಿ ಸ್ವಚ್ಛ ಆಗಬೇಕು, ಬಯಲು ಶೌಚಾಲಯ ಮುಕ್ತ ಆಗ್ಬೇಕಂತೇಳಿ ಅವ್ರದ್ದೊಂದು ಕನಸೈತಿ. ಆ ಕನಸ ಮುಂದಿನ ದಿನಗಳೊಳಗೆ ನಮ್ಮ ಪೂಜ್ಯರ ನೇತೃತ್ವದಲ್ಲಿ ಎಲ್ಲರೂ ಸೇರಿ ಅದು ಒಂದು ಸಂಕಲ್ಪ ಮಾಡಿ, ದಯಮಾಡಿ ನಾವು ಎಲ್ಲರೂ ಇದು ಒಂದು ಸಂಕಲ್ಪ ಮಾಡಿ, ಇದನ್ನು ಒಂದು ಜನಜಾಗೃತಿ ಮಾಡಿ, ಇದನ್ನು ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಮಾಡೋಣ. ಅದಕ್ಕೆ ಬೇಕಾದಂಥ ಎಲ್ಲ ಸಹಾಯ ಸಹಕಾರ ನನ್ನ ಶಕ್ತಿ ಮೀರಿ ನಾನು ಮಾಡಲಿಕ್ಕೆ ತಯಾರಿದ್ದೇನೆ ಅಂತ ಹೇಳಿ ಈ ಎರಡು ಮಾತುಗಳನ್ನ ಹೇಳಿ ಎಲ್ಲರಿಗೂ ವಂದಿಸುತ್ತೇನೆ. ಎಲ್ಲರಿಗೂ ಭಾವೈಕ್ಯತೆಯ ನಮಸ್ಕಾರಗಳು.
ಒಂದ ಕಾಲ್ ನಮಗ್ ಕೊಟ್ಟಾನಂತಂದ್ರೆ ಎರಡು ಕಾಲ್ ಇದ್ದವ್ರು ನೋಡಿ ಬದುಕಕ್ ಹೋಗ್ಬಾರ್ದು. ಒಬ್ಬೊಬ್ಬರಿಗೆ ಭಗವಂತ ಎರಡು ಕಾಲ್ ಕೊಟ್ಟಿರಂಗಿಲ್ಲ, ಅವ್ರು ನೋಡಿ ಬದುಕಬೇಕು. ನಮ್ಕಿಂತ ಮ್ಯಾಲ ಇದ್ದವ್ರು ನೋಡಿ ಬದುಕಕ್ ಹೋಗ್ಬಾರ್ದ, ನಮ್ಕಿಂತ ತಳಗಿದ್ದವ್ರು ನೋಡಿ ಬದುಕ್ಬೇಕ. ಭಗವಂತ ನಮ್ಗಿಟ್ರ ಕೊಟ್ಟಾನಲ್ಲಪ್ಪ ಅಂತ ನಾವೆಲ್ಲರೂ ಕೂಡ ಸಮಾಧಾನವಾಗ್ಬೇಕು. ಅಂದ್ರೆ ನಮ್ಮ ಬದುಕು ಸುಂದರವಾಗ್ತದ, ನಮಗ ದುಃಖ ಬರ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಬದುಕು ನೆಮ್ಮದಿಯ ಬದುಕು ಆಗ್ತದ. ನಾವು ಇನ್ನೊಬ್ಬರಿಗೆ ಒಟ್ಟ ಅವ್ರಿಗೆ ಆಗ್ತದಂದ್ರೆ ಅವ್ರಿಗೆ ಒಳ್ಳೇದಾಗಬಾರ್ದು. ಒಟ್ಟ ನನಗೆ ಅಟ್ಟ ಬರ್ಬೇಕೆಲ್ಲ, ನನಗೆ ಅಟ್ಟ ಎಲ್ಲ ಆಗ್ಬೇಕು. ಇದು ಅವ ಹಿಂಗ ಒಬ್ಬ ಕರ್ಗ ಟಿಕೆಟ್ ತಗ್ಸ್ಕೊಂಡ್ರು, ಆ ಟ್ರೈನ್ ಒಳಗೆ ಹತ್ಬೇಕಂತ ಹೋಗ್ತಾರ. ಆದ್ರ ಆ ಸಂದರ್ಭದೊಳಗೆ ಏನಾಗ್ತದಂದ್ರ ಆ ಡೆಬ್ಬಿ ಎಲ್ಲ ಜನರಲ್ ಡೆಬ್ಬಿ ಫುಲ್ ಪ್ಯಾಕ್ ಆಗ್ಬಿಟ್ಟಿರುತ್ತೆ, ನಿಂತ್ಕೊಳಕ್ಕೂ ಜಾಗ ಇರಂಗಿಲ್ಲ. ಅವಾಗ ಮೂರು ಮಂದಿಗೆ ತಲೆ ಕೆಟ್ಟಂಗ ತಲ್ಲೋ ದೋಸ್ತ, ನಾವರ ಬೆಂಗಳೂರಿಗೆ ಹೋಗ್ಬೇಕಂತ ಬಂದೇವಿ, ಇಲ್ಲರ ಡೆಬ್ಬಿ ಎಲ್ಲ ಫುಲ್ ಪ್ಯಾಕ್ ಆಗ್ಯದ, ನಿಂತ್ಕೊಳಕ್ಕೂ ಜಾಗ ಇಲ್ಲ, ಹೆಂಗ್ ಹೋಗುದು ಬೆಂಗಳೂರ್ಕಂತ ಮೂರು ಮಂದಿ ವಿಚಾರ ಮಾಡಿದಾಗ ಒಬ್ಬ ದೋಸ್ತನಂತ, ದೋಸ್ತ ನೀ ಏನು ವಿಚಾರ ಮಾಡಕ್ ಹೋಗ್ಬೇಡ, ಇಡೀ ಡೆಬ್ಬಿನ ನಾ ಖಾಲಿ ಮಾಡ್ತೀನಿ ಅಂತ ಆ ಡೆಬ್ಬಿ ಒಳಗೆ ಹತ್ತಿದ್ದ. ಹತ್ತು ಕೇಸಿಂದ ಅಲ್ಲಿರುವಂತ ಜನರಿಗೆ ಸುಳ್ಳು ಹೇಳ್ಬಿಟ್ಟ, ಏ ಈ ಡೆಬ್ಬಿ ಒಳಗೆ ದೊಡ್ಡೊಂದು ಆಘಾತ ಆಗೈತಿ. ಏನಾಗೈತಿ? ಈ ಡೆಬ್ಬಿ ಒಳಗೆ ದೊಡ್ಡ ನಾಗರಾವ್ ಬಂದಿತ್ತೆ ಅಂತ ಸುಳ್ಳು ಹೇಳ್ಬಿಟ್ಟ. ಜನ ಯಜ್ಞ ಬಿಜ್ಞ ಅಂತ ತಿಳ್ಕೊಂಡು ಆ ಡೆಬ್ಬಿಯಿಂದ ಎಲ್ಲ ಜನ ತಳಗಿಳದ್ರು, ಜೀವಕ್ಕೆ ಎದುರಿ ಓಡಿ ಹೊಂಟ್ರು ಎಲ್ಲರೂ. ಅವಾಗ ಇವ್ರು ಮೂರು ಮಂದಿ ಹತ್ತಿದ್ರು. ಹತ್ತಿ ಒಂದ್ ಅರ್ಧ ತಗೊಂಡ್ರು, ಇನ್ನರ್ಧ ಉಳಿದಿತ್ತೇನು? ಏನು ಸಾರ ಇಲ್ಲ ಅಂತ ನೋಡಿ, ದಾರು ಅಂತ. ಯಾಕೆ ನೀರು ಕುಡ್ದಿರ್ಬಾರ್ದನ್ನ, ದಾರುನ ಯಾಕೆ ಕುಡಿಬೇಕು? ಕುಡಿದಂದ್ರೆ ಒಟ್ಟು ದಾರುನ. ನೀವೇನ್ ಹೇಳಿರಲ್ಲ ಅದ ಕುಡೋದ್ರ ಅವ್ರು. ಅರ್ಧ ಉಳಿದಿತ್ತು ಕೊಡೋದು, ಪುಲ್ಲ ನಿಶೆ ಆತು, ನಿದ್ದೆ ಹತ್ತು ಮಲ್ಕೊಂಡ್ರು. ಮಲ್ಕೊಂಡ್ರು. ಮಲ್ಕೊಂಡ ಮ್ಯಾಗ ನೆಸ್ಕಿನ್ ಜಾವ ಇಂಪಾರ್ಟೆಂಟ್ ಮೋದಿ ಕಾಲ್ ಮಾಡ್ರು. ಹಾ, ಈ ಕಡೆ ಈ ಕಡೆ ಈ ಕಡೆ. ಈ ಅಳುವ ವ್ಯಕ್ತಿಯ ಕಣ್ಣೀರು ಒರೆಸಿದವ್ರು ದೊಡ್ಡವರಾಗ್ತಾರ. ಹಿಂಗ ಹೃದಯ ಶ್ರೀಮಂತಿಕೆ, ಹೊರಗಿನ ಶ್ರೀಮಂತಿಕೆ ಅಳದು ಹೋಗ್ತದ. ಇವತ್ತು ಬಂಗಾರ ಕಳಸ್ರಿ, ಮನಿ ಮ್ಯಾಗ ಮನಿ ಕಟ್ರಿ, ಆಸ್ತಿ ಮ್ಯಾಗ ಆಸ್ತಿ ಇಡ್ರಿ, ಎಲ್ಲ ಅಳದು ಹೋಗ್ತದ. ಹೊರಗಿನ ಶ್ರೀಮಂತ ಎಲ್ಲ ಕಳೆದು ಹೋಗ್ತದ. ಆದ್ರ ಒಳಗಿನ ಶ್ರೀಮಂತಿಕೆ ಏನೈತಲ್ಲ, ಹೃದಯ ಶ್ರೀಮಂತಿಕೆ, ಅದು ಅಟ್ಟೆ ಈ ಭೂಮಿ ಒಳಗ ಶಾಶ್ವತವಾಗಿ ಉಳಿತದ ಅಂತಕ್ಕಂಥದ್ದು ನಾವೆಲ್ಲ ಅರ್ಥವನ್ನು ಮಾಡ್ಕೊಂಡ ಮುಗಿಸ್ರಿ ಅಂತ ಚಪ್ಪಾಳೆ ತಟ್ಟಾಕತ್ತೀರಿ. ನಿಮ್ಮ ಕಷ್ಟ ನಾ ಅರ್ಥ ಮಾಡ್ಕೊಂಡೇನೆ. ಇವತ್ತು ನಮ್ಮ ಆಲ್ವಾಳ ಸನಾಳದವ್ರು ಬಂದಾರ ಅಂತ ಜಾಸ್ತಿ ಮಾತಾಡಿದೆ ಇವತ್ತು. ನಮ್ಮ ಅವುಗಳು ನೋಡಿ ನಾಡ್ದ ಏನೈತೆ ವಿಶೇಷ ನೆನಪೈತಿಲ್ಲ? ಯಾರ್ಯಾರು ಬರ್ತೀರಿ ಕೈ ಎತ್ರಿ. ನೀವು ಉಳ್ಕಿದವ್ರು ಬರಂಗಿಲ್ಲ. ಸೊದ್ದಾತ್ವ ಈ ದಿನ ಇಲ್ಲಿ ಮಾಡಿದ್ ನಾನು. ಬರ್ತೀರಾ ಇಲ್ಲ? ಹರಿಶಾನಂದ ಅಪ್ಪಗಳು ಬರ್ತಾರ ನಮ್ಮ ಜೊತೆ ಪಾದಯಾತ್ರೆಗೆ. ನಾನು ನಿಮ್ ಜೊತೆ ಇರುತ್ತೇನೆ. ಹಿರಿಯರ, ಇದೊಂದು ಅದ್ಭುತ. ಇದು ಯಾವ್ರಿಗೂ ಚಾನ್ಸ್ ಕೊಟ್ಟಿಲ್ಲ. ಅವ್ರ ಊರವ್ರು ನಮ್ಮ ಊರಾಗ ಯಾಕೆ ಮಾಡ್ಲಿಲ್ರಿ ಅಂತ ಆಮೇಲೆ ಪ್ರಶ್ನೆ ಕೇಳ್ತಾರ ನನಗೆ ಅವ್ರು. ಹಾ, ಎಲ್ಲರೂ ಕೂಡಿ ಪಾದಯಾತ್ರೆ ಮಾಡಿ ಎಲ್ಲರ ತಲೆ ಮ್ಯಾಗ ಬುತ್ತಿ ಹೊತ್ಕೊಂಡ ಅಲ್ಲಿ ಹೋಗಿ ಪಾದಯಾತ್ರೆ ಮುಗಿಸಿ ಓಲೆ ಮಠಕ್ಕೆ ಹೋಗಿ ಎಲ್ಲರೂ ಕುಂತ ಪ್ರಸಾದ ಮಾಡಿ ಒಳ್ಳೆ ಬಸ್ ಹತ್ ಬಂದ್ಬಿಡಲ್ಲ. ಅದಕ್ಕೆ ಯಾರ್ಯಾರು ಬರ್ತೀರಿ ಅವ ಈ ಕೈ ಹತ್ರ ನೋಡೋಣ. ಆತ್ಮಸಾಕ್ಷಿಯಿಂದ ಕೈ ಹತ್ರ ಅವ ಕ್ಯಾನ್ಸಲ್, ಪಾದಯಾತ್ರೆನ ಕ್ಯಾನ್ಸಲ್, ಬ್ಯಾಡ ಬೇಡ. ಅಲ್ಲಿ ಅಂತಿರ್ತಾರ ಅವ್ರು ಜಮಖಂಡಿ ಮಂದಿ, ಈ ಉಲ್ಯಾಳದವ್ರು ಊರಾಗ ಇಟ್ಟ ಜನ ಅದಾರ ಅಂತಂದ್ರ ನಿಮ್ಮೂರ್ ಮರ್ಯಾದೆ ನೀವ ತಕ್ಕೋತಿರಲ್ಲ. ಅದಕ್ಕೆ ನೀವೆಲ್ಲ ಬರ್ತೀನಿ ಒಗ್ಗಟ್ಟಿನಿಂದ ಹೋಗೋಣ್ರಿ ಅಜ್ಜರ ಅಂತ ತಿಳ್ಕೊಂಡ ಶಿವ ಶಿವ ಹರ ಹರ ಬಸವ ಬಸವ ಅನ್ಕೋತ ಹೋಗೋಣ್ರಿ ಅಜ್ಜರ ಅಂತಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ. ರವಿವಾರ ಐತೆ ಹೆಂಗಿದ್ರು ಅವಾಗ ಸೂಟಿ ಎಲ್ಲ ಬಂದ್, ಧಾರಾವಾಹಿ ಬಂದ್, ಸಾಲಿ ಬಂದ್, ನೌಕರಿ ಬಂದ್, ಎಲ್ಲ ಬಂದ್,
ಬಿಗ್ ಬಾಸ್ ಬಂದ್.
ಎಲ್ಲರೂ ರೆಡಿ ಆರಿ, ಎಲ್ಲರೂ ಬುತ್ತಿ ಕಟ್ಕೋರಿ. ನಾಡ್ದ ದಿವಸ.
ಸುರಚಿರ ಶಿವ ರುಚಿಲಿಂಗ, ಸುರಚಿರ ಶಿವ ರುಚಿಲಿಂಗ, ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ, ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ. ಭುವನಮಯ ಪತಿಲಿಂಗ ಭಾವಕ ಮದ್ಗುರುಲಿಂಗ, ಭುವನಮಯ ಪತಿಲಿಂಗ ಭಾವಕ ಮದ್ಗುರುಲಿಂಗ, ಭಾವಕ ಮಹಲಿಂಗ ಭಾವಕ ಮಹಲಿಂಗ, ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ, ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ. ಶಿವಯೋಗೀಶ್ವರಲಿಂಗ ಶಿವ ಹೃದಯ ಪ್ರಭುಲಿಂಗ, ಶಿವಯೋಗೀಶ್ವರಲಿಂಗ ಶಿವ ಹೃದಯ ಪ್ರಭುಲಿಂಗ, ಶಿವಯೋಗಾಲಯಲಿಂಗ ಶಿವಯೋಗಾಲಯಲಿಂಗ, ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ, ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಯಶೋ ನಾಮ ರೂಪ ದೇವಿ ಸರ್ವಮಂಗಲ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಮಹಾದೇವ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ, ಶ್ರೀ ವೀರಾಂಜನೇಯ ಮಹಾರಾಜ ಕಿ, ಶ್ರೀ ಹುಲ್ಯಾಳೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಏ ಆಳ್ಬಾಳ್ದವ್ರು ಬನ್ನಿ, ಆಳ್ಬಾಳ್ದಕ್ಕೇನ ಆಳ್ಬಾಳಕ್ ಹೋಗ್ತೀವ ಇಲ್ಲ ಆಳ್ಬಾಳ ಸ್ವಾಮಿಗಳು ಅಂತ ಹೇಳಿದಾರ ಮತ್ತೆ ಇಲ್ಲಿ.